ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ ಎರಡು ಅದರಲ್ಲಿ ಐದನೇ ಪಾರ್ಟನ್ನು ಬಿಡಿಸೋಣ. ಐದನೇ ಪಾರ್ಟ್ ಈ ರೀತಿಯಲ್ಲಿ ಇದೆ. ಒಂದು ಎರವಲು ಗ್ರಂಥಾಲಯದಲ್ಲಿ ಮೊದಲ ಮೂರು ದಿನಕ್ಕೆ ಒಂದು ನಿಗದಿತ ಶುಲ್ಕವಿರುತ್ತದೆ. ಫಸ್ಟ್ ತ್ರೀ ಡೇಸ್ಗೆ ಏನಂತಂದ್ರೆ ಒಂದು ಫಿಕ್ಸ್ಡ್ ಫೀಸ್ ಇರುತ್ತೆ. ಆ ಬಳಿಕದ ಪ್ರತಿಯೊಂದು ದಿನಕ್ಕೂ ಒಂದು ಹೆಚ್ಚುವರಿ ಶುಲ್ಕವನ್ನು ಪಾವತಿಸಬೇಕಾಗತ್ತೆ. ಪುಸ್ತಕವನ್ನು ಏಳು ದಿನ ತನ್ನಲ್ಲಿ ಇರಿಸಿಕೊಂಡಿದ್ದಕ್ಕಾಗಿ ಸರಿತಾ ರೂಪಾಯಿ ಐವತ್ತು ಇದು ಇಪ್ಪತ್ತೇಳನ್ನು ಪಾವತಿ ಮಾಡ್ತಾಳೆ. ಸರಿತಾ ಎಷ್ಟು? ಇಪ್ಪತ್ತೇಳು ರೂಪಾಯಿಯನ್ನು ಪಾವತಿ ಮಾಡ್ತಾಳೆ. ಎಷ್ಟು ದಿನ? ಏಳು ದಿನ ತನ್ನಲ್ಲಿ ಇರಿಸಿಕೊಂಡಿದ್ದಕ್ಕಾಗಿ. ಹಾಗೆಯೇ ಪುಸ್ತಕವನ್ನು ಐದು ದಿನ ಇರಿಸಿಕೊಂಡಿದ್ದಕ್ಕಾಗಿ ಸೂಸಿ ರೂಪಾಯಿ ಇಪ್ಪತ್ತೊಂದನ್ನು ಪಾವತಿಸ್ತಾಳಂತೆ. ಹಾಗಾದರೆ ನಿಗದಿತ ಶುಲ್ಕ ಮತ್ತು ಪ್ರತಿಯೊಂದು ಹೆಚ್ಚುವರಿ ದಿನದ ಶುಲ್ಕವನ್ನು ಇಲ್ಲಿ ನಾವು ಕಂಡುಹಿಡಿಬೇಕಾಗಿದೆ. ಓಕೆನಾ? ನೋಡಿ, ಮೊದಲ ಮೂರು ದಿನಕ್ಕೆ ನಿಗದಿತ ಶುಲ್ಕ ಎಕ್ಸ್ ಅಂತ ತಗೊಳ್ಳೋಣ. ಮೊದಲ ಮೂರು ದಿನಕ್ಕೆ ಮೊದಲ ಮೂರು ದಿನಕ್ಕೆ ನಿಗದಿತ ಶುಲ್ಕ ಎಕ್ಸ್ ಅಂತ ತಗೊಳ್ಳೋಣ ನಾವು. ನಿಗದಿತ ಶುಲ್ಕ ಎಷ್ಟು ತಗೊಳ್ಳೋಣ? ರೂಪಾಯಿ ಎಕ್ಸ್ ಆಗಿರಲಿ ಅಂತ ತಗೊಳ್ಳೋಣ. ಓಕೆ, ಮೊದಲ ಮೂರು ದಿನಕ್ಕೆ ಇದು. ಆಮೇಲೆ ನಂತರದ ಪ್ರತಿಯೊಂದು ದಿನಕ್ಕೆ ಹೆಚ್ಚುವರಿ ಶುಲ್ಕ, ಪ್ರತಿಯೊಂದು ದಿನದ ಹೆಚ್ಚುವರಿ ಶುಲ್ಕ, ನಂತರದ ನಂತರದ ಪ್ರತಿ ದಿನಕ್ಕೆ ಪ್ರತಿ ದಿನಕ್ಕೆ ಹೆಚ್ಚುವರಿ ಶುಲ್ಕ ಹೆಚ್ಚುವರಿ ಶುಲ್ಕ ತಗೊಳ್ಳೋಣ. ಹೆಚ್ಚುವರಿ ಶುಲ್ಕ ವಾಯ್ ಅಂತ ತಗೊಳ್ಳೋಣ. ಓಕೆ, ವಾಯ್ ಆಗಿರಲಿ. ಕ್ಲಿಯರ್? ಈಗ ಪ್ರಶ್ನೆಯ ಪ್ರಕಾರ ಗಮನಿಸೋಣ ನಾವು. ಪ್ರಶ್ನೆಯ ಪ್ರಕಾರ ಪ್ರಶ್ನೆಯ ಪ್ರಕಾರ ಪ್ರಶ್ನೆಯ ಪ್ರಕಾರ ನೋಡಿದೀವಿ ಅಂದ್ರೆ ನೋಡಿ, ಒಂದು ದಿನಕ್ಕೆ ಇದು ಎಷ್ಟಾಯ್ತಾ? ಈಗ ಆ ಬಳಿಕ ಪ್ರತಿಯೊಂದು ದಿನಕ್ಕೂ ಒಂದು ಹೆಚ್ಚುವರಿ ಶುಲ್ಕ ಇರುತ್ತೆ. ಪುಸ್ತಕವನ್ನು ಏಳು ದಿನ ತನ್ನಲ್ಲಿ ಇರಿಸಿಕೊಂಡಿದ್ದಕ್ಕಾಗಿ ಸರಿತಾ ಇಪ್ಪತ್ತೇಳು ರೂಪಾಯಿಯನ್ನು ಪಾವತಿ ಮಾಡ್ತಾಳೆ ಏಳು ದಿನ. ಇಲ್ಲಿ ನೋಡಿ, ಮೊದಲ ಮೂರು ದಿನ ಅಂದ್ರೆ ಎಕ್ಸ್ ಅಂತ ತಗೊಂಡೀನಿ. ಎಕ್ಸ್ ಅಂತ ಬರ್ದ್ನಿ ಅಂದ್ರೆ ಮೂರು ದಿನ ಅಂತ ಅರ್ಥ. ಟೋಟಲ್ ಎಷ್ಟು ದಿನ ಸರಿತಾ ಪುಸ್ತಕನ ಇಟ್ಕೊಂಡಿದ್ದು? ಏಳು ದಿನ ಅಂತ. ಅಂದ್ರೆ ಇಲ್ಲಿ ಮೂರು ದಿನ ಆಗಿಬಿಡುತ್ತೆ ಎಕ್ಸ್ ಅಂದ್ರೆ ಫಿಕ್ಸ್ಡ್ ಆಯ್ತು. ಇನ್ನು ಎಷ್ಟು ದಿನ ಉಳೀತು? ಮೂರು ಅಂದ್ರೆ ಇದು ನಾಲ್ಕು, ಮೂರು ನಾಲ್ಕು ಅಂದ್ರೆ ಏಳು ಆಗಿಬಿಡುತ್ತಲ್ಲ. ಇಲ್ಲಿ ಎಕ್ಸ್ ಅಂದ್ರೆ ಏನಂತ ಹೇಳಿ ನಾನು ಮೂರು ದಿನ ಅಂತ ಹೇಳಿನಿ, ಅದಕ್ಕೆ ಇದು ಮೂರು ದಿನ ಐತೆ ಎಕ್ಸ್ ಅಂದ್ರೆ. ಈಗ ಏಳು ದಿನದಲ್ಲಿ ಮೂರು ದಿನ ಇಲ್ಲಿ ಬರ್ದಿನಿ ಅಂದ್ರೆ ಇಲ್ಲಿ ನಾಲ್ಕು ದಿನ ಉಳೀತಲ್ಲ, ಅಂದ್ರೆ ಇದು ನಾಲ್ಕು ವಾಯ್, ಇದು ಹೆಚ್ಚುವರಿ ಶುಲ್ಕದ್ದು. ಎಷ್ಟು ಪಾವತಿ ಮಾಡ್ತಾರಂತವರು? ಇಪ್ಪತ್ತೇಳು ರೂಪಾಯಿ, ಇಪ್ಪತ್ತೇಳು. ಇದು ಮೊದಲನೇ ಸಮೀಕರಣ ಅಂತ ತಗೊಳ್ಳೋಣ.
ಓಕೆ, ನೆಕ್ಸ್ಟ್ ಸರಿತಾ ಆಯಿತಾ, ಸರಿತಾದಾಯಿತು. ಪುಸ್ತಕವನ್ನು ಐದು ದಿನ ಇರಿಸಿಕೊಂಡಿದ್ದಕ್ಕಾಗಿ ಸೂಸಿ ಇಪ್ಪತ್ತೊಂದು ರೂಪಾಯಿನೂ ಪಾವತಿ ಮಾಡ್ತಾಳಂತೆ. ಐ ಐದು ದಿನ ಟೋಟಲ್. ಅಂದರೆ ಫಸ್ಟ್ ಇಲ್ಲಿ ಎಕ್ಸ್ ಅಂತ ಬರ್ತೀನಿ ಅಂದ್ರೆ ಮೂರು ದಿನ ಆಗಿಬಿಡ್ತಿದ್ದು, ಯಾಕಂದ್ರೆ ಮೂರು ದಿನಕ್ಕೆ ನಿಗದಿತ ಶುಲ್ಕ ಎಕ್ಸ್ ಆಯಿತು. ಐದು ದಿನದಲ್ಲಿ ಇಲ್ಲಿ ಮೂರು ದಿನ ಬರ್ದಿನ ಅಂದ್ರೆ ಎಷ್ಟು ದಿನ ಉಳೀತು? ಎರಡು ದಿನ, ಅಂದರೆ ಟೂ ವೈ ಅಂತ ಐತಿದು. ಓಕೆ, ಮೂರು ಪ್ಲಸ್ ಇದು ಎರಡು ಅಂದಂಗೆ. ಇದು ಎಕ್ಸ್ ಅಂತಂದ್ರೆ ಅರ್ಥ ಏನು? ಮೂರು ದಿನ is equal to ಎಷ್ಟು ರೂಪಾಯಿ ಪಾವತಿ ಮಾಡ್ತಾರೆ ಸೂಸಿ? ಇಪ್ಪತ್ತೊಂದು ರೂಪಾಯಿ ಪಾವತಿ ಮಾಡ್ತಾರೆ, ಇಪ್ಪತ್ತೊಂದು ರೂಪಾಯಿ. ಇದಕ್ಕೆ ಎರಡನೇ ಸಮೀಕರಣ ಅಂತ ತಗೊಳ್ತೀವಿ. ಇದು ಎರಡನೇ ಸಮೀಕರಣ. ಓಕೆ, ಈಗ ಎರಡು ಚರಾಕ್ಷರಗಳಿರುವಂಥ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಆದವು. ಈಗೇನು ಮಾಡಬೇಕು ನಾವು? ವರ್ಜಿಸುವ ವಿಧಾನದ ಮೂಲಕ ಬಿಡಿಸಬೇಕಾಗಿದೆ. ವರ್ಜಿಸುವ ವಿಧಾನ ಮೂಲಕ ಬಿಡಿಸಬೇಕು ಅಂತಂದ್ರೆ ಸಮೀಕರಣಗಳ ಚರಾಕ್ಷರಗಳನ್ನು ನೋಡಿ ಯಾವುದಾದ್ರೂ ಒಂದು ಚರಾಕ್ಷರವನ್ನು ಗಮನಿಸಿದೀವಿ ಅಂತಂದರೆ ಅದರ ಸಹಗುಣಕ ಈಕ್ವಲ್ ಇರಬೇಕು. ಇಲ್ಲಿ ಎಕ್ಸ್ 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 ಚರಾಕ್ಷರ ತೊಗೊಂಡು ಸಹಗುಣಕ ಇದಕ್ಕೂ ಒಂದಿದೆ, ಇದಕ್ಕೂ ಒಂದಿದೆ, ಸಹಗುಣಕ ಈಕ್ವಲ್ ಅದಲ್ಲ. ಆಗ ನಾವೇನು ಮಾಡಬೇಕು? ಈ ಸಹಗುಣಕ ಸೇಮ್ ಇದ್ದಾಗ ಚಿಹ್ನೆ ಗಮನಿಸಬೇಕು. ಚಿಹ್ನೆ ಸೇಮ್ ಇದ್ದು ಅಂತಂದ್ರೆ ಎರಡೂ ಸಮೀಕರಣಗಳನ್ನು ಕಳೀಬೇಕು. ಅಂದ್ರೆ ಎರಡನೇ ಸಮೀಕರಣ ಚಿಹ್ನೆಯನ್ನು ಚೇಂಜ್ ಮಾಡ್ಕೊಂಡು ಬಿಡಬೇಕು. ಇಲ್ಲಿ ಪ್ಲಸ್ ಎಕ್ಸ್ ಇದೆ ಅಂದ್ರೆ ನಾವು ಮೈನಸ್ ಎಕ್ಸ್ ಅಂತ ತಗೊಳ್ತೀವಿ. ಪ್ಲಸ್ ಟೂ ವೈ ಅಂದ್ರೆ ಏನು ತಗೊಳ್ತೀವಿ? ಇದು ಪ್ಲಸ್ ಇದ್ದದ್ದು ಮೈನಸ್ ಅಂತ ಆಗುತ್ತೆ, ಇದು ಪ್ಲಸ್ ಇದ್ದದ್ದು ಮೈನಸ್ ಆಗುತ್ತೆ. Okay, clear? ಇದು plus x minus x cancel ಆಯಿತು. ಪ್ಲಸ್ ಟೂ ವೈ ಇದು ಮೈನಸ್ ಟೂ ವೈ ಎಷ್ಟಾಗಿಬಿಡುತ್ತೆ? ಇದು ಟೂ ವೈ ಅಂತ ಆಯಿತು. Is equal to ಇಪ್ಪತ್ತೇಳರಲ್ಲಿ ಇಪ್ಪತ್ತೊಂದು ಕಳೀತೀವಿ, ಎಷ್ಟಾಯಿತು? ಆರು. ಈಗ y is equal to six by ಇದು ಟೂ, ಇದು ಎರಡು ಒಂದಲೆ ಎರಡು ಮೂರಲೆ ಆರು. ವೈ is equal to ಎಷ್ಟಾಯಿತು? ಮೂರು ಅಂತ ಆಯಿತು ನೋಡಿ. ವೈ ಬೆಲೆ ಎಷ್ಟಾಯಿತು? ಮೂರು. ಅಂದ್ರೆ ನಮಗೇನು ಸಿಗ್ತಿದ್ರಲ್ಲಿ ನಂತರದ ಪ್ರತಿ ದಿನದ ಹೆಚ್ಚುವರಿ ಸಿಲ್ ಶುಲ್ಕ ಗೊತ್ತಾಯಿತು. ಹೆಚ್ಚುವರಿ ಶುಲ್ಕ ಎಷ್ಟು? ವೈ ಮೂರು ರೂಪಾಯಿ ಅಂತ. ಪ್ರತಿದಿನ ಮೂರು ರೂಪಾಯಿ ಪಾವತಿ ಮಾಡಬೇಕು. ನೆಕ್ಸ್ಟ್ ಈಗ ವೈ is equal to ಮೂರನ್ನು ವೈ is equal to ಮೂರನ್ನು ಸಮೀಕರಣ ಒಂದರಲ್ಲಿ ಆದೇಶ ಮಾಡಿಬಿಡ್ತೀನಿ, ಎಕ್ಸ್ ಬೆಲೆ ಸಿಕ್ಬಿಡುತ್ತೆ. ಸಮೀಕರಣ ಒಂದರಲ್ಲಿ ಆದೇಶ ಮಾಡ್ಬೋದು, ಸಮೀಕರಣ ಎರಡರಲ್ಲಿನೂ ಆದೇಶ ಮಾಡ್ಬೋದು. ವೈ is equal to ಮೂರನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಸಮೀಕರಣ ಒಂದರಲ್ಲಿ ಆದೇಶ ಮಾಡ್ತೀನಿ. ಓಕೆ, ಸಮೀಕರಣ ಒಂದು ಹೀಗಿದೆ: x plus four y is equal to twenty seven. ಇದು ಎಕ್ಸ್ ಆಯಿತು, ಪ್ಲಸ್ ಇದು ಫೋರ್, ವೈ ಬೆಲೆ ಎಷ್ಟು? ಮೂರು, is equal to ಇದು ಇಪ್ಪತ್ತೇಳು.
ಎಕ್ಸ್ ಪ್ಲಸ್ ಇದು ಗುಣಾಕಾರ ಮಾಡ್ತೀನಿ ನೋಡಿ, ನಾಲ್ಕು ಮೂರಲೆ ಹನ್ನೆರಡು is equal to ಇದು ಇಪ್ಪತ್ತೇಳು. ಸಂಖ್ಯಾ ಪದ ಒಂದು ಕಡೆ ಮಾಡಿಬಿಡ್ತೀನಿ. ಎಕ್ಸ್ is equal to ಇಪ್ಪತ್ತೇಳು ಪ್ಲಸ್ ಹನ್ನೆರಡು ಈ ಕಡೆ ತಂದ್ರೆ ಮೈನಸ್ ಹನ್ನೆರಡು. ಎಕ್ಸ್ is equal to ಎಷ್ಟಾಗಿಬಿಡ್ತಿದು? ಎಷ್ಟಾಯ್ತು? ಹದಿನೈದಲ್ಲ, ಹದಿನೈದು. ಓಕೆ, ಹದಿನೈದು ರೂಪಾಯಿ. ಕ್ಲಿಯರ್? ಅಂದ್ರೆ ಇದ್ರ ಪ್ರಕಾರ ಮೊದಲ ಮೂರು ದಿನದ ಮೊದಲ ಮೂರು ದಿನಕ್ಕೆ ನಿಗದಿತ ಶುಲ್ಕ ಎಕ್ಸ್ ಅಂದೀವಿಲ್ಲ, ಅಂದ್ರೆ ಎಕ್ಸ್ ಅಂದ್ರೆ ಎಷ್ಟು? ಇಲ್ಲಿ ಹದಿನೈದು ಆಯಿತು. ಓಕೆ, ಇದರ ಪ್ರಕಾರ there four ಮೊದಲ ಮೂರು ದಿನ ಮೊದಲ ಮೂರು ದಿನಕ್ಕೆ ನಿಗದಿತ ಶುಲ್ಕ ನಿಗದಿತ ನಿಗದಿತ ಶುಲ್ಕ ಎಷ್ಟಾಯಿತು? ಹದಿನೈದು ರೂಪಾಯಿ, ಹದಿನೈದು ರೂಪಾಯಿ. ಆಮೇಲೆ ನಂತರದ ಪ್ರತಿ ದಿನಕ್ಕೆ ಹೆಚ್ಚುವರಿ ಶುಲ್ಕ, ನಂತರದ ನಂತರದ ಪ್ರತಿ ದಿನಕ್ಕೆ ಹೆಚ್ಚುವರಿ ಶುಲ್ಕ ಹೆಚ್ಚುವರಿ ಶುಲ್ಕ ಎಷ್ಟಂತ ಹೇಳಿದೀವಿ? ವಾಯ್ ಅಂತ ಹೇಳಿವಲ್ಲ, ಇದಕ್ಕೆ ವಾಯ್ ಅಂದ್ರೆ ಎಷ್ಟು ಅಂತಂದೀವಿ? ಇಲ್ಲಿ ಮೂರು ರೂಪಾಯಿ. ಓಕೆ, ಮೂರು ರೂಪಾಯಿ ಅಂತ ಬರಿಬೋದು. ಕ್ಲಿಯರ್? ಹೀಗೆ ಪ್ರಶ್ನೆಯನ್ನು ಆಧರಿಸಿ, ಹೇಳಿಕೆಯನ್ನು ಆಧರಿಸಿ ನಾವು ಮೊದಲೇನು ಮಾಡಿದ್ದೀವಿ? ಸಮೀಕರಣ ರೂಪದಲ್ಲಿ ಬರ್ದೀವಿ, ನಂತರ ಅದರ ಪರಿಹಾರವನ್ನು ಕಂಡುಹಿಡ್ತೀವಿ. ಓಕೆ, ಇಲ್ಲಿಗೆ ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕರಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನು ನಾವು ಬಿಡಿಸಿದಂಗಾಯಿತು. ಪ್ರಶ್ನೆ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಕೊಟ್ಟಿರುವಂಥ ಸಮಸ್ಯೆಯನ್ನು ಆಧರಿಸಿ ಮೊದಲು ನಾವು ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚನೆ ಮಾಡಿ ವರ್ಜಿಸೋ ವಿಧಾನದ ಮೂಲಕ ಬಿಡಿಸಿದ್ದೀವಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕರಲ್ಲಿರುವಂಥ ಸಮಸ್ಯೆಗಳನ್ನು ಹೇಗೆ ಬಿಡಿಸಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಓಕೆ.